ತುಂಬಾ ಈಸಿಯೆಸ್ಟ್ ವೇಲಿ ಅಕ್ಕಿ ರೋಟಿ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. Welcome to Anusha recipes. ಈಗ ನೀವು ಒಂದು ಪಾತ್ರೆ ಅಥವಾ ಬಾಣಲಿ ಯಾವ್ದಾದ್ರು ತೊಗೊಂಡು ಎರಡು ಅಥವಾ ನೀವು ಯಾವ ಪ್ರಮಾಣವಾಗಿ ಮಾಡ್ತೀರೋ ಆ ಪ್ರಮಾಣಕ್ಕೆ ತಕ್ಕನ ಹಾಗೆ ನೀರು ಹಾಕ್ಕೋಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕಾಗತ್ತೆ. ಈಗ ಇದೆರಡನ್ನೂ ಕೂಡ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಯೋದಕ್ಕೆ ಬ ಬಿಡಬೇಕಾಗತ್ತೆ. ನೀವು ಇದು ಕುದೀತಾ ಇರಬೇಕಾದ್ರೆ ನಾವು ಇದಕ್ಕೆ ಅಕ್ಕಿ ಹಿಟ್ಟನ್ನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಎರಡು ಗ್ಲಾಸ್ ನೀರು ತಗೊ ತಗೊಂಡಿರೋದ್ರಿಂದ ಒಂದೂವರೆ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಇದಕ್ಕೆ ನಾನೀಗ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ಅಂತಲೇ ಹೇಳ್ಬೋದು. ಇದೆಲ್ಲನೂ ಕೂಡ ನೀಟಾಗಿ ಈ ರೀತಿಯಲ್ಲಿ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ನಾವು ಮುದ್ದೆ ಮಾಡ್ತೀವಲ್ಲ ಅದೇ ರೀತಿಲಿ ಅಂತಲೇ ಹೇಳ್ಬೋದು. ಆ ಥರ ಒಂದು ಪಾತ್ರೆನಾದ್ರು ತೊಗೋಬೋದು ಅಥವಾ ಒಂದು ಬಾಣಲಿನಾದ್ರು ತೊಗೋಬೋದು. ಈಗ ನೀಟಾಗಿ ಅದು ಗಟ್ಟಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಾವು ಇದನ್ನೆಲ್ಲ ಹಾಗೆ ಮೆದಿಸ್ಕೋಬೇಕಾಗತ್ತೆ. ಈಗ ಅಕ್ಕಿ ಹಿಟ್ಟು ನೀರನ್ನೆಲ್ಲ ಹೀರ್ಕೊಂಡು ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ಈಗ ಇದನ್ನೆಲ್ಲ ಒಂದು ಸೈಡ್ ಮಧ್ಯಕ್ಕೆ ಹಾಕ್ಕೊಂಡು ನಾವು ಇದನ್ನು ಎರಡೇ ಎರಡು ನಿಮಿಷಗಳ ಕಾಲ ಮುಚ್ಚಿ ದಮ್ ಕಟ್ಟಿಸ್ಬೇಕಾಗತ್ತೆ. ಕಡಿಮೆ ಉರಿಲಿ ನಾನೀಗ ಒಂದು ಪ್ಲೇಟ್ ಮುಚ್ಚಿ ಇದನ್ನ ಎರಡು ನಿಮಿಷಗಳ ಕಾಲ ದಮ್ ಕಟ್ಟಿಸ್ತಾ ಇದ್ದೀನಿ. ಈಗ ಕ್ಯಾಪ್ ಓಪನ್ ಮಾಡಿದ್ರೆ ಟೂ ಮಿನಿಟ್ಸ್ ಆದ ನಂತರ ಅದು ಕರೆಕ್ಟಾಗಿ ಪಂಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ಮತ್ತೆ ಅದನ್ನು ಈ ರೀತಿ ಇನ್ನೂ ಒಂದು ರೌಂಡ್ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಬಿಸಿ ಇರುತ್ತೆ, ಅದರಿಂದ ಅನ್ನದ ಕಾಯಲ್ಲಿ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದ್ರ ಮೇಲ್ಗಡೆ ನಾವೀಗ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕಾಗತ್ತೆ. ಎಣ್ಣೆ ಹಾಕ್ಕೊಂಡು ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕು, ಆರೋದಕ್ಕೆ ಬಿಟ್ಬಿಡ್ಬೇಕಾಗತ್ತೆ. ಇದು ಆರಿದ ನಂತರ ಇದನ್ನ ನಾವು ಚೆನ್ನಾಗಿ ಮೆದಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಲ್ಲಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಮೆದಿಸ್ಕೋಬೇಕು. ಈಗ ಆರಿರುತ್ತಲ್ಲ, ಬಿಸಿ ಇದ್ದಾಗ ಈ ರೀತಿ ಮಾಡೋದಕ್ಕಾಗಲ್ಲ. ಆರಿದ ನಂತರ ನಾವು ಅದನ್ನು ಚೆನ್ನಾಗಿ ಮೆದಿಸ್ಕೋಬೇಕು.
ಫೈನಲ್ ಆಗಿ ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಆಗಿದೆ ಅಂತಲೇ ಹೇಳ್ಬೋದು. ಈಗ ಅಕ್ಕಿ ರೊಟ್ಟಿನ ನಾನು ತುಂಬಾ ಈಸಿಯೆಸ್ಟ್ ವೇಲಿ ಆ್ಯಂಡ್ ತುಂಬ ಬೇಗ ಆಗೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಈಗ ಇದು ಕರೆಕ್ಟಾಗಿ ಆಗಿದೆ, ಲಟ್ಟಿಸ್ತೀನಿ ಅಂತಲೇ ಹೇಳ್ಬೋದು. ಒಂದು ಪ್ಲಾಸ್ಟಿಕ್ ಪೇಪರ್ ತೊಗೊಂಡಿದ್ದೀನಿ, ಅದಕ್ಕೆ ನೋಡಿ ಈ ಗಾತ್ರದಲ್ಲಿ ಹಿಟ್ಟು ತಗೊಂಡು ಅದನ್ನು ರೌಂಡ್ ಮಾಡ್ಕೋತಾ ಇದ್ದೀನಿ. ಅಲ್ಲೇ ಸ್ವಲ್ಪ ಅಕ್ಕಿ ಪುಡಿ ಇತ್ತಲ್ಲ, ಅದಕ್ಕೆ ನಾವೀಗ ಚಪಾತಿ ಹೊತ್ತುತ್ತೀವಲ್ಲ ಆ ರೀತಿಲಿ ಮೇಲ್ಗಡೆ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಇದನ್ನು ನಾನು ಲಟ್ಟಿಸ್ಕೋತೀನಿ ಅಂತಲೇ ಹೇಳ್ಬೋದು. ಇದನ್ನು ನಿಧಾನವಾಗಿ ಸ್ವಲ್ಪ ಮೃದುವಾಗಿ ಹ್ಯಾಂಡ್ಲ್ ಮಾಡಬೇಕಾಗತ್ತೆ. ಈ ರೀತಿ ಅದನ್ನು ಲಟ್ಟಿಸ್ಕೋಬೇಕಾಗತ್ತೆ. ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ. ತುಂಬ ತೆಳ್ಳೆ ಮಾಡಬಾರ್ದು ಅಥವಾ ತುಂಬ ಗಟ್ಟಿ ಮಾಡಬಾರ್ದು. ಒಂದು ಹದದಲ್ಲಿ ಕರೆಕ್ಟಾಗಿ ಮಾಡಿಬಿಟ್ಟು ಸುತ್ತಾನೂ ಕೂಡ ಸ್ವಲ್ಪ ಗಟ್ಟಿ ಇರುತ್ತಲ್ಲ ಲಟ್ಟಿಸ್ಕೊಂಡ ನಂತರ, ಅದನ್ನು ಕೈಯಲ್ಲಿ ನಾವು ಈ ರೀತಿ ಸ್ವಲ್ಪ ಸ್ವಲ್ಪನೇ ತಟ್ಕೋಬೇಕಾಗತ್ತೆ. ಜಸ್ಟ್ ಐವತ್ತು ಸೆಕೆಂಡಿಂದ ಅರವತ್ತು ಸೆಕೆಂಡಲ್ಲೇ ಒಂದು ರೊಟ್ಟಿ ತಟ್ಬಿಡ್ಬೋದು. ಅಷ್ಟೇ ಈಸಿಯೆಸ್ಟ್ ವೇ ಅಂತಲೇ ಹೇಳ್ಬೋದು. ಈಗ ಒಂದು ಅಂಚು ಚೆನ್ನಾಗಿ ಕಾದ ನಂತರ ಎರಡು ಸೈಡ್ ಕೂಡ ಅಕ್ಕಿ ರೊಟ್ಟಿನ ಒಂದೊಂದು ನಿಮಿಷಗಳ ಕಾಲ ಬೇಯಿಸ್ಕೋಬೇಕಾಗತ್ತೆ. ಆಪ್ಷನಲ್ ಆಗಿ ಬೇಕಂದರೆ ನೀವು ಇದಕ್ಕೆ ಎಣ್ಣೆ ಕೂಡ ಮೇಲ್ಗಡೆ ಹಾಕೋಬೋದು. ನಾನು ಎಣ್ಣೆ ಹಾಕ್ತಾಯಿಲ್ಲ, ಎರಡು ಸೈಡ್ ಕೂಡ ಬೇಯಿಸ್ಕೊತಾ ಇದ್ದೀನಿ ಚೆನ್ನಾಗಿ. ಅಕ್ಕಿ ರೊಟ್ಟಿನ ತಟ್ಟಿ ಮಾಡೋದ್ರಿಂದ ತುಂಬಾ ಟೈಮ್ ತಗೊಳುತ್ತೆ, ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಬದಲು ಈ ರೀತಿ ಒಂದ್ಸತಿ ಲಟ್ಟಿಸ್ಕೊಂಡು ನೋಡಿ. ಈ ರೆಸಿಪಿನ ನಿಮ್ಮ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಈ ಥರ ಡಿಫ್ರೆಂಟ್ ಆಗಿರೋದನ್ನ ಶೇರ್ ಮಾಡಿ.